ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ತಿಂಗಳ ಮೊದಲನೇ ವಾರದ ಒಂದರಿಂದ ಏಳನೇ ತಾರೀಕುವರೆಗೂ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಇನ್ನೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳನ್ನು ನಿಮಗೆ ಮುಂದಿನ ತಿಂಗಳ ಮುಂದಿನ ದಿನಗಳಲ್ಲಿ ತಿಳಿಸುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಬನ್ನಿ ಹಾಗಾದರೆ ವೃಷಭ ರಾಶಿಯವರಿಗೆ ಈ ಒಂದು ಸ ಡಿಸೆಂಬರ್ ತಿಂಗಳ ಮೊದಲನೇ ವಾರದ ಭವಿಷ್ಯ ಯಾವೆಲ್ಲ ರೀತಿಯಲ್ಲಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಗ್ರಹಸ್ಥಿತಿಗಳನ್ನು ಒಂದು ನೋಟ ನೋಡೋದಾದರೆ, ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಕೇತು ಸಿಂಹರಾಶಿಯಲ್ಲಿದ್ದಾರೆ, ಗುರು ಮಾತ್ರ ಸದ್ಯದಲ್ಲಿಗೆ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಐದರಿಂದ ಆರನೇ ತಾರೀಕು ಒಂದು ದಿನಾಂಕದಲ್ಲಿ ಪುನಃ ಮಿಥುನ ರಾಶಿಗೆ ಬರುವಂಥವರಾಗ್ತಾರೆ. ಇನ್ನು ಬುಧ ತುಲಾ ರಾಶಿಯಲ್ಲಿದ್ದಾರೆ. ಶುಕ್ರ ಮತ್ತು ರವಿ ಕುಜ ಈ ಮೂರೂ ಗ್ರಹಗಳು ಒಟ್ಟಿಗೆ ವೃಶ್ಚಿಕ ರಾಶಿಯಲ್ಲಿ ಇದ್ದಾರೆ. ಸೊ ಈ ಒಂದು ಗ್ರಹಸ್ಥಿತಿಗಳ ಅನುಗುಣವಾಗಿ ವೃಷಭ ರಾಶಿಯವರಿಗೆ ಈ ವಾರದ ಒಂದು ಭವಿಷ್ಯ ಅಂತ ನೋಡೋದಾದರೆ, ಕೆಲಸ ಕಾರ್ಯಗಳಲ್ಲಿ ಒಂದು ರೀತಿಯಲ್ಲಿ ಚುರುಕುತನ ಬರುವಂಥದ್ದಾಗುತ್ತೆ, ಇಂಟ್ರೆಸ್ಟ್ ಅಂತಿರಲ್ಲ, ವಾಲಂಟಿಯರ್ ಆಗಿ ಬರುವಂಥದ್ದಾಗುತ್ತೆ. ಮತ್ತು ಕೆಲವೊಂದನ್ನು ಇಚ್ಛಾಶಕ್ತಿಗೆ ಅನುಗುಣವಾಗಿ ತುಂಬ ವೈಯಕ್ತಿಕ ಒಂದು ಇಂಟ್ರೆಸ್ಟಿನಲ್ಲಿ ಆ ಕೆಲಸವನ್ನು ನಿಭಾಯಿಸಿ ಯಶಸ್ವಿ ಆಗುವಂಥವ್ರಾಗ್ತೀರ. ಅಂದರೆ ನಿಮಗೆ ಇಚ್ಛೆಗೆ ಪೂರ್ವಕವಾಗಿದ್ದರೆ ಆ ಕೆಲಸ ತುಂಬ ಸುಲಭವಾಗಿ ಯಶಸ್ವಿ ಆಗುವಂಥದ್ದಾಗುತ್ತೆ. ಒಂದು ವೇಳೆ ಒಂದು ಇಷ್ಟ ಇಲ್ಲ ಅಂತ ಹೇಳಿದರೆ ಆ ಕೆಲಸ ತುಂಬ ಕಬ್ಬಿಣ ರೀತಿಯಲ್ಲಿ ಭಾರವಾಗಿ ಅನಿಸ್ಬಿಡುತ್ತೆ. ಸೊ ಅದು ಹಾಗೆಯೇ ಉಳಿಯುತ್ತೆ, ಪೋಸ್ಟ್ಪೋನ್ ಆಗ್ತಾನೆ ಬರುತ್ತೆ, ಆದರೆ ಆ ಕೆಲಸ ಕಂಪ್ಲೀಟ್ ಆಗೋದಿಲ್ಲ. ನಿಮಗೆ ಯಾವುದು ಇಷ್ಟ ಇದೆಯೋ ಅದು ಎಷ್ಟೇ ಕಷ್ಟದ ಕೆಲಸ ಇದ್ರೂ ಒಂದು ರೀತಿಯಲ್ಲಿ ಸುಲಭವಾಗಿ ನೀವು ಜಯಪ್ರದವನ್ನು ಮಾಡುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಮನೆಯಲ್ಲಿ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ ನಿಮಗೆ ಈ ಒಂದು ವಾರ, ಅಂದರೆ ಒಂದರಿಂದ ಏಳನೇ ತಾರೀಕುವರೆಗೂ ಮನೆಯಲ್ಲಿಯ ಜವಾಬ್ದಾರಿಗಳು ಅಂದರೆ ಅಪ್ಪನಿಂದ ಮಗನಿಗೆ ಸಿಗುವಂಥದ್ದು, ಅಥವಾ ಅಪ್ಪನಿಂದ ಮಗಳಿಗೆ ಸಿಗುವಂಥದ್ದು, ಅಥವಾ ಇನ್ನಿತರ ಒಂದು ಹಿರಿಯ ಸದಸ್ಯರಿಂದ ನಿಮಗೆ ಒಂದಿಷ್ಟು ಜವಾಬ್ದಾರಿಗಳನ್ನು ನಿಭಾಯಿಸಬೇಕಾಗತ್ತೆ. ಈ ವಾರ ಏನು ಒಂದು ಮನೆಗೆ ಬೇಕಾಗಿರತಕ್ಕಂತಹದ್ದು ಆಗಿರ್ಬೋದು, ಅಥವಾ ಯಾರಾದರೂ ನೆಂಟರಸ್ಥರು ಬರ್ತಾ ಇದ್ದರೆ ಅವರನ್ನು ಕರೆದುಕೊಂಡು ಬರೋದು, ಅಥವಾ ಅವ್ರನ್ನ ಬೇರೆ ಬೇರೆ ಪ್ರದೇಶಗಳಿಗೆ ಕರೆದುಕೊಂಡು ಹೋಗುವಂಥದ್ದಾಗ್ಬೋದು. ಈ ರೀತಿ ಒಂದಿಷ್ಟು ಜವಾಬ್ದಾರಿಗಳು ನಿಮಗೆ ಕೊಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಒಂದಿಷ್ಟು ನಿಮ್ಮ ಬಗ್ಗೆ ಒಳ್ಳೆಯ ಅಭಿರ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂಥದ್ದಾಗತ್ತೆ. ಇನ್ನು ಆಫೀಸ್ನಲ್ಲಿ ಅಥವಾ ನೀವು ಮಾಡುವಂತಹ ಕೆಲಸ ಕಾರ್ಯಗಳ ಒಂದು ಕ್ಷೇತ್ರದಲ್ಲಿ ನಿಮ್ಮ ಬಗ್ಗೆ ಇರತಕ್ಕಂಥ ಅನುಮಾನಗಳೇನಿದೆಯಲ್ಲ ಅದು ದೂರವಾಗುವಂಥದ್ದಾಗತ್ತೆ. ಅಂದರೆ ಯಾರ್ದೋ ಮಾತು ಕೇಳಿ ಏನೋ ಒಂದಿಷ್ಟು ಅನುಮಾನಗಳು ಮೂಡಿಕೊಂಡಿರುತ್ತೆ. ಸೊ ಅದು ಮೂಡಿರತಕ್ಕಂತಹ ಅನುಮಾನಗಳು ಈ ವಾರ ಕೊಲ್ಯಾಪ್ಸ್ ಆಗೋಗ್ಬಿಡುತ್ತೆ, ಅಂದರೆ ಕಳೆದು ಹೋಗ್ಬಿಡುತ್ತೆ. ಅವರ ಮಾತನ್ನು ನಂಬಿ ನಾವು ಕೆಟ್ಬಿಟ್ವಿ, ನೀವು ಹಾಗಲ್ಲ ಅಂಬೋದು ಈಗ ಗೊತ್ತಾಯಿತು, ನಮ್ಮಿಂದ ನಿಮಗೇನಾದರೂ ತೊಂದರೆ ಆಗಿದರೆ ಕ್ಷಮೆ ಇರಲಿ ಅಂತ ಅವರೇ ನಿಮ್ಮನ್ನು ಕ್ಷಮೆ ಕೇಳುವಂಥದ್ದಾಗತ್ತೆ. ಅಂದರೆ ಈ ವಾರ ನಿಮಗೆ ಒಂದಿಷ್ಟು ಪಾಸಿಟಿವ್ ಶಕ್ತಿ ಕೊಡುವಂಥದ್ದು ಅಧಿಕವಾಗಿದೆ. ಅದು ಕೆಲಸ ಕಾರ್ಯಗಳಿಂದ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಂದ ಆಗಿರ್ಬೋದು, ಅಥವಾ ನೀವು ನಂಬಿರ್ತಕ್ಕಂತಹ ಒಂದು ಕೆಲಸದ ಮುಖಾಂತರ ಆಗಿರ್ಬೋದು. ಸೊ ಅದು ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸುವಂತಹದ್ದು ಈ ವಾರ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ಒಂದು ವಾರದಲ್ಲಿ ಒಂದು ರೀತಿ ಲಾಟ್ರಿ ಹೊಡೆದ ರೀತಿಯಲ್ಲಿ ದುಡ್ಡು ಬರುವಂಥದ್ದಾಗಿರುತ್ತೆ. ಅಂದರೆ ನೀವು ನಂಬಿರತಕ್ಕಂತಹ ಒಂದಿಷ್ಟು ಬೆಳೆಗೆ ಒಳ್ಳೆ ಬೆಲೆ ಸಿಗುವಂಥದ್ದಾಗತ್ತೆ ಅಂತಲೇ. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ವಾರ ಒಂದು ಸ್ವಲ್ಪ ಯಾಕೋ ಇಚ್ಛಾಶಕ್ತಿ ಕಡಿಮೆ ಆಗಿಬಿಡುತ್ತೆ, ಓದಿನ ಕಡೆಗೆ ವಾಲಿಕೊಳ್ಳಲು ಸಾಧ್ಯವಾಗೋದಿಲ್ಲ, ಎಷ್ಟೇ ಓದಿದರೂ ಜ್ಞಾಪಕ ಆಗೋದಿಲ್ಲ ಮತ್ತು ಓದಿರತಕ್ಕಂಥದ್ದನ್ನು ಪುನಃ ಪುನಃ ಓದಬೇಕಂತ ಅಂತ ಪರಿಸ್ಥಿತಿ ಈ ಒಂದು ವಾರ ಕಂಡುಬರುವಂಥದ್ದಾಗತ್ತೆ. ಇನ್ನು ಯಾರೆಲ್ಲ ಡಾಕ್ಟರ್ ವೃತ್ತಿಯನ್ನು ಮಾಡ್ತಾ ಇದ್ದೀರೋ ಈ ಒಂದು ವಾರ ತುಂಬ ಚೆನ್ನಾಗಿ ನಿಮ್ಮ ಒಂದು ವೃತ್ತಿ ನಡೆಯುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ವಕೀಲ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ವಾರ ಅಷ್ಟು ಲಾಭನೂ ಇಲ್ಲ, ಅಷ್ಟು ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿ ಇರುತ್ತೆ ಅಂತಲೇ ಹೇಳೋದು. ಇನ್ನು ಯಾರೆಲ್ಲ ಈ ಥರ ಸಂಘ ಸಂಸ್ಥೆ, ಗೌರ್ಮೆಂಟು ಅಥವಾ ಪ್ರೈವೇಟು ಸೆಕ್ಟರಲ್ಲಿ ಇರ್ತಕ್ಕಂತಹ ಕೆಲಸಗಾರರೇ ಅಥವಾ ವೃತ್ತಿಯನ್ನು ಮಾಡ್ತಾ ಇದ್ದೀರೋ ಅವರಿಗೆ ಈ ಒಂದು ವಾರ ಗುರುತಿಸುವಿಕೆ ಆಗುತ್ತೆ. ಐಡೆಂಟಿಫಿಕೇಷನ್ ಅಂತಿರಲ್ಲ, ಅದು ತುಂಬ ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚುವಂಥದ್ದಾಗುತ್ತೆ ಮತ್ತು ಒಂದಿಷ್ಟು ನಿಮ್ಮ ಬಗ್ಗೆ ಇರತಕ್ಕಂತಹ ಅನುಮಾನಗಳು ಕೂಡ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ಅವಕಾಶಗಳು ಈ ವಾರ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾತಾಪಿ ವರ್ಗದವರಿಗೆ ಅಂದರೆ ಮಾತೆಯರಿಗೆ ಹೇಳೋದಾದರೆ ಈ ಒಂದು ವಾರದಲ್ಲಿ ನಿಮಗೆ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಜನರಿಂದ ಸಹಾಯ ಸಿಗುತ್ತೆ, ನಿಮ್ಮ ಸಹೋದರ ಸಹೋದರಿಯರಿಂದನೂ ಸಹಾಯ ಸಿಗುತ್ತೆ. ಹಾಗೂ ಮನೆಯಲ್ಲಿ ನಿಮ್ಮನ್ನು ಬಿಟ್ಟು ಯಾವುದೇ ಕೆಲಸ ಕಾರ್ಯಗಳು ಮಾಡುವುದಿಲ್ಲ, ಅಷ್ಟು ಖಚಿತವಾಗಿ ಈ ವಾರ ನಿಮ್ಮ ಬಗ್ಗೆ ನಂಬಿಕೆಯನ್ನು ಹುಟ್ ಹುಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಬಗ್ಗೆ ಅಷ್ಟು ವಿಶ್ವಾಸವನ್ನು ಅವರು ತೆಗೆದುಕೊಳ್ಳುವಂಥದ್ದಾಗುತ್ತೆ, ಅಥವಾ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಿಮ್ಮ ಅಭಿಪ್ರಾಯವನ್ನು ತೆಗೆದುಕೊಂಡು ಮುಂದುವರಿಯುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಹೇಳೋದಾದರೆ ಈ ಒಂದು ವಾರದಲ್ಲಿ ವೃಷಭ ರಾಶಿಯವರಿಗೆ ಒಂದು sixty to seventy percent positive ಆಗಿದೆ. ಒಂದು ಥರ್ಟಿ ಟು ಫಾರ್ಟಿ ಅಂದರೆ ಒಂದು ಥರ್ಟಿ ಪರ್ಸೆಂಟ್ ಎಲ್ಲೋ ನಿಮಗೆ ನೆಗೆಟಿವ್ಸ್ ಆಗಿ ಅಂದರೆ ತಿರುಗಾಟ, ಖರ್ಚುಗಳು ಬರುವಂಥದ್ದಾಗ್ಬೋದು, ಅಥವಾ ಕೆಲಸಗಳಲ್ಲಿ ಒಂದಿಷ್ಟು ನಿರಾಸಕ್ತಿ ಒಂದಿಷ್ಟು ಸಮಯದಲ್ಲಿ ಸಿಗುವಂಥದ್ದಾಗುತ್ತೆ. ಅದು ಬಿಟ್ಟರೆ ಇನ್ನು ಉಳಿದೆಲ್ಲವೂ ಈ ವಾರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಭವಿಷ್ಯದ ಒಂದು ಇದರಲ್ಲಿ ಪರಿಹಾರಗಳಂತ ನೋಡೋದಾದರೆ, ಈ ವಾರ ಸಾಧ್ಯವಾದಷ್ಟು ಗಣೇಶ ದೇವರ ಒಂದು ದರ್ಶನ ಮಾಡ್ಕೊಳ್ಳಿ. ಮಂಗಳವಾರ ಮತ್ತು ಬುಧವಾರ ದಿನ ಗಣೇಶ ದೇವರಿಗೆ ಗರಿಕೆ ಮತ್ತು ಕಣಗಿಲ ಹೂವನ್ನು ಸಮರ್ಪಿಸಿ. ಇದರಿಂದ ನಿಮ್ಮ ಕಷ್ಟ ಕಾರ್ಯಗಳ ಕೆಲಸಗಳು ತುಂಬ ಸುಲಭವಾಗಿ ಮತ್ತು ಒಳ್ಳೆಯ ಫಲವತ್ತಾದ ರೀತಿಯಲ್ಲಿ ಫಲಿತಾಂಶ ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಸುಬ್ರಹ್ಮಣ್ಯ ಅಷ್ಟಕ ಸ್ತೋತ್ರವನ್ನು ಪಠಣೆ ಮಾಡಿ, ಇದರಿಂದ ನಿಮಗೆ ಇರತಕ್ಕಂತಹ ಭವಿಷ್ಯ ತೊಂದರೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಷಭ ರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಈ ಒಂದು ಭವಿಷ್ಯದ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ಇಲ್ಲಿ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.